ನನ್ನ ದುಡ್ಡು ಜೇಬಲ್ಲಿತ್ತಲ್ಲ, ಏನಾಯಿತು? ಹಾಂ, ಕಾಣಿಸ್ತಾ ಇಲ್ವಲ್ಲ? ಥೂ, ನಿನ್ನೆ ರಾತ್ರಿ ಎಲ್ಲೋ ಏನೋ ಆಗಿದೆ. ನಿನ್ನೆ ರಾತ್ರಿ ಇತ್ತು ಜೇಬ್ನಾಗೆ, ಮನೆ ಕಂಡಾಗಲೂ ಇತ್ತು. ಮನೆ ಕಂಡು ಎದ್ಮೇಲೆ ಇರಲಿಲ್ಲ ಅನ್ಸುತ್ತೆ. ನಾನು ನೋಡ್ಕೊಂಡೇ ಇಲ್ಲ, ಈಗ ನೋಡ್ಕೊತಾ ಇದ್ದೀನಿ. ಅಂದರೆ ಏನಾಯಿತು? ಯಾರು ಎತ್ಕೊಂಡ್ರು ನನ್ನ ಜೇಬಾಗಿದ್ದಿದ್ದ ದುಡ್ಡ? ಹಾಂ, ಅವಳೇನಾದರೂ ಎತ್ಕೊಂಡಿರ್ಬೋದಾ ಸಾಕಿ? ಹಾಂ, ನನಗೇನೋ ಹಂಗೆ ಅನಿಸ್ತೈತೆ. ಏ ಗಂಗಿ, ಗಂಗಿ ಬಾರಮ್ಮ ಇಲ್ಲಿ.
ಏನ್ ಮಾವ ಕದ್ದಿದ್ದು?
ನಿಮ್ಮ ಅತ್ತೆ ಎಲ್ಗೋದ್ಲು? ಹಾಂ,
ಅತ್ತೆ ಏನೋ ಎಲ್ಲೋ ಹೋಗ್ಬೇಕು ಅಂತ ಹೋದ್ರಪ್ಪ, ಎಲ್ಲೋಯ್ತು ಅಂತಾನೆ ಗೊತ್ತಿಲ್ಲ. ಹಾ, ಯಾಕೆ ಮಾವ?
ಹೌದಾ, ಎಲ್ಗೋಗಿರ್ಬೋದು? ಯಾವಾಗ ಬರ್ತಾಳೆ? ಹಾಂ,
ಈಗ್ಲಾಗ್ಲೇ ಬರ್ಬೋದು ಮಾವ. ಆ, ಎಲ್ಲೋ ಹೋಗ್ತೀನಿ ಅಂತ ಹೋದ್ರು, ಎಲ್ಲೋ ಹೋಟ್ಲಿಗೆ ಪಟ್ಲಿಗೆ ಹೋದ್ರು ಏನೋ. ಹಾ, ಯಾಕೆ ಮಾವ?
ಹೋಟ್ಲಿಗ? ಯಾಕೆ?
ಹಂಗೇನೆ ಅತ್ತೆಗೆ ಹೋಟ್ಲಿಗೆ ಹೋಗಿ ಯಾಕೆ ಬಿರಿಯಾನಿ ಏ, ಅದು ಇದು ತಿನ್ನೋ ಅಂತ ಹುಚ್ಚು ದುಡ್ಡಿದ್ದಾಗ. ದುಡ್ಡು ಅದು ಎಲ್ಲಿ ಬಂತೋ ಏನೋ ಗೊತ್ತಿಲ್ಲ, ಹೊಟ್ಟೆಯಲ್ಲಿ ಹೋಟ್ಲಿಗೆ ಹೋಗವ್ರೆ. ಹಾ, ನಾನು ಮನೆಯಾಗ ತಿನ್ನಲ್ಲ, ಒಂದೆರಡು ದಿವಸ ಹೋಟ್ಲಾಗ ತಿಂತೀನಿ ಅಂತನ ಹೋಗೈತಿ ಅತ್ತೆ. ಆಗ ಕದ್ರಜ್ಜಿನ್ ಕರ್ಕೊಂಡು ಅದು ಯಾವ ಹೋಟ್ಲಿಗೆ ಹೋಯ್ತೋ ಏನೋ, ಎಲ್ಲ ಮಿಲ್ಟ್ರಿ ಹೋಟ್ಲಿಗೋ ಎಲ್ಲ ಹೋಗಿರ್ಬೇಕು. ಹಾ.
ಹೌದಾ, ಅದೇ ಅಲ್ಲಿ ಹೈವೇ ಪಕ್ಕದಾಗೆಲ್ಲ ಐತಲ್ಲ ಒಂದು ದೊಡ್ಡದು ಮಿಲ್ಟ್ರಿ ಹೋಟ್ಲು, ಆ ಹೋಟ್ಲಿಗೆ ಹೋಗಿರ್ಬೇಕು ಹಂಗಾದ್ರೆ. ಹಾಂ,
ಹ್ಞೂ, ಅದೇ ಹೋಟ್ಲಿಗೆ ಹೋಗೋದು ಸ್ಯಾನಿ. ಯಾವಾಗನ ದುಡ್ಡು ಬಿಟ್ಟಿಯಾಗಿ ಯಾವ್ದಾದ್ರು ಸಿಗುತ್ತಲ್ಲ ಅವಾಗ ಹೋಗ್ತಿರುತ್ತೆ ಅತ್ತೆ. ಯಾಕೆ ಮಾವ, ಏನಾಯ್ತು?
ಏನೂ ಇಲ್ಲ, ನನ್ನ ಜೇಬ್ನಾಗ ಇದ್ದಿದ್ದ ದುಡ್ಡು ಒಂದು ರೂಪಾಯಿ ಕಾಣಿಸ್ತಾ ಇಲ್ಲ. ಹಾಂ, ಅದಕ್ಕೇನೆ ಅವಳೇ ಎತ್ಕೊಂಡಿದ್ದಾಳೆ ಅಂತನ ನನಗೆ ಅನುಮಾನ ಬಂತು. ಈಗ ನಿಜ ಆಗೋಯ್ತು. ಹೋಟ್ಲಿಗೆ ಹೋಗ್ಬೇಕು ಅಂದರೆ ಅವಳಿಗೆ ದುಡ್ಡು ಬೇಕೇ ಬೇಕು ತಾನೆ? ದುಡ್ಡು ಎಲ್ಲಿಂದ ಬರುತ್ತೆ? ನನ್ನ ಹತ್ರ ಕದ್ದಿರೋ ದುಡ್ಡು ಅವಳು. ಹಾಂ,
ಹೌದಾ ಮಾವ, ನಾನು ಅದೇ ಯೋಚನೆ ಮಾಡ್ತಿದ್ದೆ. ಅಲ್ಲ ಮಾವ, ನೀವು ಬಂದ ತಕ್ಷಣ ನನ್ನ ಕೈಗಾದ್ರೂ ದುಡ್ಡು ಕೊಡ್ಬೇಕೋ ಬೇಡವೋ? ಹಾ, ನೀವು ಕೊಡೋದೇ ಇಲ್ಲ, ಇಕ್ಕೊಂಡು ಎಣ್ಣೆ ಕುಡ್ದು ದಿನ ಅಷ್ಟೊತ್ತು ಖಾಲಿ ಮಾಡ್ತೀರಾ. ಹಾ, ಈಗ ನೋಡಿ ಅತ್ತೆ ಎಲ್ಲ ದೇಬ್ಕೊಂಡು ಹೋಗೈತಿ ನಿಮ್ ಜೋಬ್ನಾಗ ಇದ್ದಿದ್ದ ದುಡ್ಡ ರಾತ್ರಿ ಹೊತ್ನಾಗ. ಹಾ.
ನನಗೇನು ಗೊತ್ತು ಇವಳು ಇಂಥ ಹಿಂಗೆ ಕಳ್ತನ ಮಾಡ್ತಾಳೆ ಮನೆ ಕಂಡಿದ್ದಾಗ ಅಂತಾನೆ. ನನಗೊಂದು ಸ್ವಲ್ಪನೂ ಎಚ್ಚರ ಆಗಲಿಲ್ಲ ಕಣಮ್ಮ. ಏನು ಮಾಡೋದು, ಎಚ್ಚರ ಆಗಿದ್ರೆ ಏನೂ ಇಲ್ಲ, ನಾನು ಅವಳು ಎತ್ಕೊಂಬಕ್ಕೆ ಬಿಡ್ತಿರ್ಲಿಲ್ಲ ದುಡ್ಡ. ಹಾಂ,
ನಿಮ್ಗೆಲ್ಲ ಎಚ್ಚರ ಆಗುತ್ತೆ ಮಾವ, ಎಣ್ಣೆ ಕುಡ್ದು ಬಂದು ಮನೆ ಕತ್ತೀರಾ? ರಾತ್ರಿ ಮನೆ ಕಂಡವ್ರಿಗೆ ಬೆಳಗ್ಗೆ ಕೋಳಿ ಕೂಗ್ದಾಗ್ಲೇ ಎಚ್ಚರ ಆಗದ. ಹಾ, ಹಂಗಿದ್ಮೇಲೆ ಇನ್ನೇ ದುಡ್ಡು ಎತ್ಕೊಂಡು ಇನ್ನೇನ್ ಮಾಡ್ತೈತೆ ಅತ್ತೆ? ಹಾ, ಎತ್ಕೊಂಡು ಹೋಗಿ ಎಲ್ಲ ಹೊತ್ತು ಹೋಟ್ಲಾಗೆ ತಿಂದು ಬಂದಿರುತ್ತೆ ಬಿಡಿ, ಹೋಗ್ಲಿ. ನೀವು ಎಣ್ಣೆ ಕುಡಿಯೋದಾದ್ರೂ ತಪ್ಪುತ್ತೆ.
ನಾನು ಎಣ್ಣೆ ಕುಡಿದೇ ಇರೋಕ್ಕಾಗಲ್ಲಮ್ಮ, ನನಗೆ ಎಣ್ಣೆ ಕುಡಿಯೋಕ್ಕೆ ದುಡ್ಡು ಬೇಕು ಅಷ್ಟೇನೆ ಇವತ್ತು. ಹಾಂ,
<laughs> ಹೆಂಗೋ ಚೆನ್ನಾಗಿತ್ತು ಕಣ್ಕದ್ರಜ್ಜಿ ಊಟ. ಬಾ. ಹ್ಞೂ ಕಣೆ ಸಾಕಮ್ಮ. ಅಯ್ಯೋ, ನನ್ಗಂತೂ ಇಂಥ ಊಟ ಮಾಡಿ ಯೋಸ್ ದಿನ ಆಗಿತ್ತು ಹೋಟ್ಲಾಗೆ. ಹಾ, ಹೆಂಗೋ ಅತ್ಲಾಗೆ ನಿನ್ ಜೊತೆಗೆ ಬಂದಿದ್ಕೆ ಹೊಟ್ಟೆ ತುಂಬ ಉಣ್ಣಮ್ಮ. ಇವತ್ತಂತೂ ರಾತ್ರಿಗೂ ಊಟನೇ ಬೇಡ ನನಗೆ, ಹಂಗೆ ತಿಂದ್ಬಿಟ್ಟೆ.
ಹ್ಞೂ, ಇವಾಗ ನಾನು ಕೊಡ್ಸಿದೀನಿ. ನಿಂತಕ್ಕೆ ಯಾವಾಗ ದುಡ್ಡು ಬಂದಾಗ ನೀನ್ ನನಗೆ ಕೊಡಿಸ್ಬೇಕು ಹಂಗ. ಆಯ್ತು ಬಿಡೆ ಸಾಕಮ್ಮ, ಕೊಡಿಸ್ತೀನಿ. ಹಾ ನಡಿ.
ಏನೇ ಸಾಕಿ, ಎಲ್ಲಿಗೆ ಹೋಗಿದ್ದೆ? ಹಾಂ.
ಹಾ, ಎಲ್ಲಿಗೆ ಅಂದ್ರೆ ಆ, ಎಲ್ಲ ಹೋಗಿದ್ದೆ. ಯಾಕೆ ಇವಾಗ ಏನು?
ಓಹೋ ಹೋ, ಹೋಟ್ಲಾಗೆ ಕೋಳಿ ಸಾರು, ಕುರಿ ಸಾರು, ಬಿರಿಯಾನಿ ತಿಂದು ಬರಕ್ಕೆ ಹೋಗಿದ್ಯಾ ಅಂತ ನನಗೆ ಚೆನ್ನಾಗಿ ಗೊತ್ತೈತಿ. ಹಾಂ, ನನ್ನ ದುಡ್ಡ ಜೇಬ್ನಾಗಿರೋ ದುಡ್ಡ ದೇಬ್ಕೊಂಡು ಹೋಗಿದ್ಯಲ್ಲ, ನಾಚಿಕೆ ಆಗಲ್ವೇ ನಿನಗೆ? ಹಾಂ, ತತ ಇಲ್ಲಿ ದುಡ್ಡ ನಂದ, ಎಲ್ಲಿ ದುಡ್ಡು?
ಯಾವ ದುಡ್ಡು? ದುಡ್ಡು ಇಲ್ಲ ಗಿಡ್ಡು ಇಲ್ಲ. ಹಾ, ನಾನೇ ಕಿತ್ಕೊಂಬ್ಲಿ ನಿನ್ ದುಡ್ಡ? ನೀನ್ ಎಲ್ಲಿ ಉದ್ರಿಸ್ಕೊಂಡ್ ಬಂದ ಏನೋ ಯಾರಿಗ್ ಗೊತ್ತು. ನಾನು ನನ್ ತೆಗಿದ್ದಿದ್ದ ದುಡ್ಡು ನನ್ ಸ್ವಂತ ದುಡ್ಡ ಹೋಗಿ ತಿಂದ್ ಬಂದಿರೋದು, ನಿನ್ ದುಡ್ಡಲ್ಲ. ಹಾ, ಕೊಡು ಅಂದ್ರೆ ಕೊಡ್ಲಿಲ್ಲ ನೀನು. ಈಗ ನಾನು ಕೇಳಿದ್ರೆ ಕುಡ್ದು ಎಲ್ಲಿ ತಟ್ಟಾಡ್ಕೊಂಡ್ ಬರ್ಬೇಕಾರೆ ಅದ್ ಎಲ್ಲಿ ಉದ್ರಿಸ್ಕೊ ಏತ್ ಕಚ್ಚಿಯ ನಿನ್ನೆ ರಾತ್ರಿ. ಹಾ.
ಅದೆಲ್ಲ ಬೇಕಾಗಿಲ್ಲ, ನನ್ನ ದುಡ್ಡ ನೀನೇ ಎಗರಿಸಿರೋದು ಅಂತ ನನಗೆ ಚೆನ್ನಾಗಿ ಗೊತ್ತೈತಿ. ನಿನ್ನೆ ರಾತ್ರಿ ಕುಡ್ದು ಟೈಟಾಗಿ ಬಂದಿದ್ನಲ್ಲ, ಅವಾಗ ಎಗರಿಸೇ ಇದೆಯಾ ರಾತ್ರಿ ಹೊತ್ನಾಗ. ಹಾಂ, ತತ ಇಲ್ಲಿ ನನ್ನ ದುಡ್ಡ.
ಏನ್ ಹಿಂಗ್ ಕೇಳ್ತಾ ಇದ್ದೀ? ಒಂದ್ಸಲ ಹೇಳಿದ್ರೆ ಅರ್ಥ ಆಗಲ್ವಾ? ಎಲ್ಲಿ ಉದ್ರಿಸ್ಕೊಂಡ್ ಬಂದಿದ್ಯಾ ಹೋಗು ಹುಡ್ಕಾಡ್ಕೊಂಡು. ಹಾ, ನನ್ನೇನ್ ಕೇಳ್ತೀಯ? ಕುಡ್ದು ಹ್ಮ್, ಬಿಗ್ಗಿಯಾಗಿ ಗಂಟ್ಲಿಗತ್ತ ಕುಡ್ದು ಬರೋದು, ಎಲ್ಲೆಲ್ಲ ದುಡ್ಡು ಉದಿಸ್ಕೊಂಡ್ ಬರೋದು, ಅಲ್ಲೆಲ್ಲ ಎಣ್ಣೆ ಕುಡಿಯಕ್ಕೆ ಹೋದಾಗ ಕೊಟ್ಟು ಬಂದಿತ್ಯ. ಎಲ್ಲ ತೆಗಿಬೇಕಾದ್ರೆ ಎಲ್ಲ ಉದ್ರಿಸ್ಕೊಂಡ್ ಬಂದ ಏನ್ ಕತ್ತಿಯೋ. ಅದಕ್ಕೆ ನಾನು ಇಕ್ಕೆಂತೀನಿ ಕೊಡಪ್ಪ ದುಡ್ಡ ಅಂತಂದ್ರೆ ನಾನು ಕೈ ಕೊಡ್ಲಿಲ್ಲ. ಹಾ, ನೀನ್ ಕೊಡಲ್ಲ ಎಣ್ಣೆ ಕುಡಿಯಕ್ಕೆ ಅಂತೇಳಿ ಜೇಬ್ನಾಗೆ ಇಕ್ಕೊಂಡೆ. ಈಗ ನೆಕ್ಕು ಹೋಗಿ. ಹಾ, ನನ್ನೇನ್ ಕೇಳ್ತಾ ಇದ್ದೆ?
ನೀನು ಕೊಡ್ತೀಯೋ ಇಲ್ವೋ ದುಡ್ಡ ಹೇಳು. ಹಾಂ.
ಅಯ್ಯ, ಕೊಡ್ತೀಯೋ ಇಲ್ವೋ ಅಂದ್ರೆ ನನ್ ತೆಗಿಲೈತೆ ತಂದು ಕೊಡಕ್ಕೆ. ಏನು ನಿಮ್ಮಪ್ಪ ಏನು ಕೋಟಿಗಟ್ಲೆ ಆಸ್ತಿ ಮಾಡಿ ಹೋಗಿಲ್ಲ ಕಣಪ್ಪ, ನೀನ್ ಕೇಳಿದ್ರೆ ಕೊಡಕ್ಕೆ. ಮುಚ್ಕೊಂಡು ಕೆಲ್ಸಕ್ಕೆ ಹೋಗೋದ್ ಕಲ್ತ್ಕ ಆ ಗೌಡ್ರ ಮನೆಗೆ. ಹಾ, ನನ್ನ ಹತ್ರ ಒಂದ್ ರೂಪಾಯಿನ ದುಡ್ಡಿಲ್ಲ. ಹೋಗು, ಹೋಗಿ ದುಡ್ದು ಅಲ್ಲಿ ಹೆಂಗಾದ್ರೂ ಕುಡ್ದು ತೂರಾಡು, ಇಲ್ಲಿ ಕುಡ್ದು ತೂರಾಡ್ಬೇಡ, ನಮ್ಮ ಮರ್ಯಾದೆ ಇರಲ್ಲ ಇಲ್ಲಿ ಊರಾಗೆ. ಹಾ, ಎಲ್ಲಾರು ಹೆಂಗಸರು ಆಡ್ಕೊಂಡು ಸಾಯ್ತಾವ ಹಂಗೇನೆ. ಏನೋ ನೀನು ಒಳ್ಳೆನಾಗಿದೆಯೇನೋ ಅಲ್ಲಿ ಕೆಲ್ಸಕ್ಕೆ ಹೋಗಿ, ಇಲ್ಲಾಂದ್ರೆ ನೆಮ್ಮದಿಯಾಗಿರ್ಲಿ ನನ್ನ ಜೊತೆಗೆ ಅಂತ ನಾ ಕರ್ಸ್ಕೊಂಡೆ. ಆದ್ರೆ ನೀನ್ ಇನ್ನ ಬಿಟ್ಟಿಲ್ಲ ನಿನ್ ಚಾಳಿನ. ಇಲ್ಲಿ ಬತ್ತಿದಂಗೆನೆ ಶುರು ಮಾಡ್ಕೊಂತೀಯಲ್ಲ ಹಳೇ ಚಾಳಿನ. ಕುಡ್ದು ತೂರಾಡ್ಕೊಂಡು ಅಲ್ಲಿ ಇಲ್ಲಿ ಬಿದ್ದ ವಾಂತಿ ಮಾಡ್ಕೊಂಬದು, ರಾತ್ರಿ ಹೊತ್ನ ಬಂದು ಏಟತ್ನಾಗ್ಲು ಬಾಗಿಲು ಬಡಿಯೋದು, ಅದ್ ನಿನ್ ಸವಸ ಬೇಡಪ್ಪ. ಹಾ, ನನಗೂ ಸಾಕಾಗೈತಿ ಒಂದ್ ವಾರದಿಂದ ನೋಡ್ ನೋಡಿ. ಹಾ, ಹೋಗು ನೀನು, ಹೋಗಿ ದುಡ್ದು ಸಂಪಾದನೆ ಮಾಡಿ ಕುಡಿಯೋಗ್ ಹೋಗಿ.
ಹಂಗಾದ್ರೆ ನೀನು ದುಡ್ಡು ಕೊಡಲ್ಲ? ಹಾಂ.
ಯಾ, ನಾನು ಹೇಳ್ತಿಲ್ವೇ ನಾನು ಎತ್ಕೊಂಡಿಲ್ಲ ದುಡ್ಡ ಅಂತಾನ? ಇಲ್ದೇ ಇರೋದು ಎಲ್ ತಂದು ಕೊಡೋಣ? ಸುಮ್ಮನೆ ಹೋಗಕ್ ಕಲ್ತ್ಕ ಹೋಗು, ಕೆಲ್ಸಕ್ಕೆ ಹೋಗು ಗೌಡ್ರ ಮನೆಗೆ. ಹಾ.
ಮತ್ತೆ ಈಗ ಹೋಟ್ಲಿಗೆ ಹೋಗಿ ಚೆನ್ನಾಗಿ ತಿಂದು ಬಂದಿದ್ಯಲ್ಲ, ಎಲ್ಲಿ ಸಿಕ್ತು ನಿನಗೆ ದುಡ್ಡು? ಎಲ್ಲಿತ್ತು ಹೇಳು. ಹಾಂ, ಕರ್ಕೊಂಡೋಗಿ ಈ ವಜ್ಜಿಗೆಲ್ಲನ ನನ್ನ ದುಡ್ಡನಾಗೆ ಕೊಡಿಸ್ಕೊಂಡು ತಿನ್ಕೊಂಡ್ ಬಂದಿದ್ಯಾ? ಹಾಂ.
ಅಯ್ಯೋ, ನಾವು ಹೋಟ್ಲಿಗೆ ಹೋಗಿದ್ವಿ ಅಂತ ಯಾರು ಹೇಳಿದ್ದು? ಹಾ, ನಾವು ಹೋಟ್ಲಿಗೆ ಹೋಗಿಲ್ಲ, ಇಲ್ಲೇ ಎಲ್ಲೋ ಹೊಲ್ತಕ್ಕೆ ಹೋಗಿದ್ವಿ. ಆ, ಒಂದಿಷ್ಟು ಸೌದಿ ತರನ ಅಂತ ಹೋದ್ವಿ. ಆ, ಸೌದಿ ಇರ್ಲಿಲ್ಲ, ಅದಕ್ಕೆ ಆ, ಹಂಗೇನೆ ಸೊಪ್ಪು ಕಿತ್ಕೊಂಡ್ ಬಂದ್ವಿ. ವಜ್ಜರ ಮನೆಗೆ ಸೊಪ್ಪಿಕ್ಕಿ ಇಲ್ಲಿಗೆ ಬಂದ್ವಿ ಅಷ್ಟೇ ಇಬ್ರು. ಹಾ, ನಿನ್ಗೆ ಯಾರು ಹೇಳಿರು?
ಆಹಾ ಹಾ ಹಾ ಹಾ, ಏನು ನಾಟಕ ಮಾಡ್ತೀಯ? ಹಾಂ, ನೀವು ಎಲ್ಲಿಗೆ ಹೋಗಿದ್ರ ಅಂತ ನನಗೆ ಚೆನ್ನಾಗಿ ಗೊತ್ತೈತಿ. ಮಿಲ್ಟ್ರಿ ಹೋಟ್ಲಿಗೆ ಹೋಗಿ ಚೆನ್ನಾಗಿ ತಿಂದು ಬಂದಿದ್ದೀರಾ ತಾನೇ? ಹಾಂ, ವಾಸನೆನೇ ಬರ್ತೈತಿ ತಿಂದಿರೋದು ತೇಗದು. ಹಾಂ, ಅದೆಲ್ಲ ಬೇಕಾಗಿಲ್ಲ, ದುಡ್ಡು ಕೊಡ್ತೀಯೋ ಅಥವಾ ಇಲ್ವೋ ಹೇಳು.
ಓಹೋ, ಇವಳು ಹೇಳ್ಬಿಟ್ಲಾ ಈ ಗಂಗಿ ಎಂಬಳು ಕೊಡಲ್ಲ, ನಾನೇ ಎತ್ಕೊಂಡ್ರೆ ಅದು ನಿನಗೆ ದುಡ್ಡು ಕೊಡಲ್ಲ. ಏನಿವಾಗ? ಹಾ, ಕುಡ್ದು ಬಂದು ನನ್ನ ಅಯ್ಯ ಅನಿಸ್ತೀಯಲ್ಲ. ಹಾ, ಹೋಗು ಸುಮ್ಮನೆ ನೀನು.
ಹೌದಾ, ಕೊಡಲ್ವಾ? ಸರಿ, ಏನು ಮಾಡ್ತೀನಿ ಅಂತ ನಾನು ನೋಡ್ತಾ ಇರು. ಹಾಂ, ನೀನು ಕುರಿ ಮರಿ ಇದಾವಲ್ಲ, ಆ ಇಲ್ಲಿ ಒಂದು ಕುರಿ ಮರಿ ಹೊತ್ಕೊಂಡೋಗಿ ಮಾರ್ಕೊಂಡು ಎಣ್ಣೆ ಕುಡಿತೀನಿ. ನನಗೆ ನಂದು ಎಷ್ಟು ದುಡ್ಡಿತ್ತೋ ಅಷ್ಟು ದುಡ್ಡ ಮಾಡ್ಕೊಂತೀನಿ ನಾನು. ಒಂದು ಕುರಿ ಮರಿ ಇಲ್ಲ, ಒಂದಲ್ಲ, ನಂದು ಎಷ್ಟು ದುಡ್ಡಿತ್ತು, ಒಂದು ಒಂಬೈನೂರು ರೂಪಾಯಿಯ ಎಂಟುನೂರು ರೂಪಾಯಿ ಏನೋ ಇತ್ತು. ಹಾಂ, ಅಷ್ಟು ದುಡ್ಡು ಎತ್ಕೊಂಡಿದೀಯ. ಹಾಂ, ಅದೆಲ್ಲ ಬೇಕಾಗಿಲ್ಲ. ನಾನು ಎರಡು ಕುರಿ ಮರಿ ತಗೊಂಡೋಗಿ ಮಾರ್ಕೊಂಡು ನನ್ನ ದುಡ್ಡು ನಾನು ಮಾಡ್ಕೊಂತೀನಿ. ಹಾಂ, ನನಗೆ ಗೊತ್ತೈತಿ ಹೆಂಗೆ ಮಾಡ್ಕೋಬೇಕು ಅಂತಾನೆ.
ಯೋ ಯೋಯ್, ನಿಂತ್ಕೊಳ್ಳಯ್ಯ ನಿಂತ್ಕೊಳ್ಳಯ್ಯ, ಆಮೇಲೆ ಕುರಿ ಮರಿ ಓದ್ಕೊಳಗ ಆಮೇಲೆ ಮಾರ್ಗಿರಿಯ ಹೇಳಿರ್ತೀನಿ. ಹಾ.
ಮತ್ತೆ ಮುಚ್ಕೊಂಡು ನನ್ನ ದುಡ್ಡು ಕೊಡು ಅಷ್ಟೇನೆ. ಅಷ್ಟನ್ನು ತಿಂದು ಬಂದ ಹೋಟ್ಲಕ್ಕೆ ಹೋಗಿ ಇಕ್ಕೊಂಡಿರ್ತೀಯ, ಕೊಡ್ದಂಗೆ ಯಾಮಾರಿಸ್ತಾ ಇದೀಯ. ಕೊಡಿಲಿ ನನ್ನ ದುಡ್ಡ ಮುಚ್ಕೊಂಡು.
ಅತ್ತೆ ಅತ್ತೆ, ಇರೋ ದುಡ್ಡಾದ್ರೂ ಕೊಡಿ ಸುಮ್ಮನೆ, ಆಮೇಲೆ ಕುರಿ ಗಿರಿ ಓದ್ಕೊಳಕ್ ಮಾರಿರಿ ಅಷ್ಟೇನೆ, ನಿಮಗೆ ನಷ್ಟ ಆಗೋದು. ಹಾ, ಈಗ ಹೆಂಗೋ ಅತ್ತಾಗೆ ಕುರಿ ಹೆಚ್ಕೊಂಡಿದ್ದೇವೆ, ಒಂದ್ ಹದಿನೈದು ಇಪ್ಪತ್ತು ಆಗವೆ, ಅದ್ರಾಗೂ ಕಮ್ಮಿ ಆಗ್ತಾವೆ ಅಷ್ಟೇನೆ. ಒಂದು ಎರಡು ಓದ್ಕೊಂಡೋದ್ರೆ ಸುಮ್ಮನೆ ಕೊಡ್ರಿ. ಅಯ್ಯೋ ಮನೆಯಾಳ್ ನನ್ನ ಮಗನೇ, ಎಣ್ಣೆ ಕುಡಿಯಕ್ಕಾಗಿನ ಕುರಿ ಮರಿನೇ ಓದ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾ ಇದೀಯಾ? ಹಾ, ನೀನ್ ಇಲ್ಲಿ ಕರೆಸ್ಕೊಂಡು ನಾನ್ ತಪ್ಪು ಮಾಡ್ದೆ ಅನ್ಸುತ್ತೆ. ಹಾ.
ಅದೆಲ್ಲ ಬೇಕಾಗಿಲ್ಲ, ದುಡ್ಡು ಕೊಡ್ತೀಯೋ ಇಲ್ವೋ ಹೇಳು ಈಗ.
ದುಡ್ಡು ನನ್ನ ಹತ್ರ ಐತೆ, ನಿನ್ಗೆ ಎಣ್ಣೆ ಕುಡಿಯಕ್ ಬೇಕಾದಷ್ಟ ಸಾಯಂಕಾಲಕ್ಕೆ ನಾನೇ ಕೊಡ್ತೀನಿ, ಹೋಗು. ಹಾ.
ಅದೆಲ್ಲ ಬೇಕಾಗಿಲ್ಲ, ನನಗೆ ಇವಾಗಲೇ ಬೇಕು ದುಡ್ಡು. ಹಾಂ, ಕೊಡು ಇವಾಗ, ನನಗೆ ಬೇಕಿವಾಗ.
ಅತ್ತೆ ಅತ್ತೆ, ದುಡ್ಡು ಕೊಟ್ಬಿಡಿ ಅತ್ತೆ, ಕೊಡಿ ಸುಮ್ಮನೆ, ನೋಡಿ ಅಷ್ಟೇ ಆಮೇಲೆ. ಅಯ್ಯೋ ನನ್ನ ಕರ್ಮಕ್ಕೆ ದುಡ್ದಿರೋ ದುಡ್ಡೆಲ್ಲ ಹಿಂಗೆ ಇಕ್ಕೊಂಡು ಮಜಾ ಮಾಡಿದ್ರೆ ನೀನ್ ದುಡಿಯಕ್ ಹೋಗೋದಕ್ಕೆ ಏನ್ ಪ್ರಯೋಜನ? ಹಾ.
ದುಡ್ಡು ಕೊಡೆ ಮೊದಲು ಈಗ.
ಕೊಡ್ತೀನಿ ಇರು, ಯಾಕಂಗೆ ಸಾಯ್ತೀಯ ದುಡ್ಡು ದುಡ್ಡು ಅಂತಾನ. ಹ್ಮ್, ದುಡ್ಡಿಕೊಂಡು ಏನನ್ನ ಕುಡ್ದು ಗಿಡ್ದು ಬಂದ್ರೆ ಅಷ್ಟೇನೆ, ಮನೆ ಒಳಗೆ ಸೇರ್ಸಲ್ಲ, ಹೊರಗೆ ಬಿತ್ಕೋಬೇಕಾಗುತ್ತೆ ನೀನು. ಹಾ, ತಗ ದುಡ್ಡು ತಗ, ಏನ್ ದುಡ್ಡು ದುಡ್ಡು ಅಂತ ಸಾಯ್ತಾ ನಂಗೇನು.
ತತ್ತ ನನ್ನ ದುಡ್ಡು ನನಗೆ ಕೊಡಕ್ಕೇನೆ. ಓಹೋ, ಈಟಂದು ಆಟ ಆಡಿಸ್ತಾಳೆ. ಎಷ್ಟು ತಿಂದು ಬಂದ್ರಿ ಹೋಗಿ?
ಅಯ್ಯೋ, ಎಷ್ಟ ತಿಂದ್ ಬಂದ್ವಿ, ಹೋಗು, ಐತಿ ತಾನೇ ದುಡ್ಡು, ತಗೊಂಡೋಗು.
ಎಷ್ಟು ತಗೊಂಡಿದ್ಯಾ ಹೇಳು ಇದ್ರಾಗೆ. ಹಾಂ,
ಎಷ್ಟು ಅಂದ್ರೆ ಒಂದ್ ಇನ್ನೂರು ರೂಪಾಯಿ ತಗೊಂಡಿದ್ದೀನಿ ಅಷ್ಟೇನೆ, ಈಗ ಇನ್ನ ಐನೂರು ರೂಪಾಯಿ ಐತೆ ಅದ್ರಾಗೆ, ನೋಡ್ಕ. ಹಾ.
ಆ ಇನ್ನೂರು ರೂಪಾಯಿನೂ ಕೊಡಬೇಕು ನೀನು ಅಷ್ಟೇನೆ. ಹಾಂ, ಇನ್ನೊಂದೆರಡು ದಿವಸ, ಇನ್ನು ಮೂರು ದಿವಸ ಟೈಮ್ ನಿನಗೆ. ಆ ಇನ್ನೂರು ರೂಪಾಯಿ ಹೆಂಗಾದ್ರೂ ಮಾಡಿ ಒಂದ್ಸಿ ನನಗೆ ಕೊಡಬೇಕು, ಇಲ್ದಿದ್ರೆ ಏನೂ ಇಲ್ಲ, ಗೊತ್ತು ತಾನೇ?
ಹ್ಞೂ ಹೋಗು. ಓಹೋ, ಏನ್ ನನಗೊಂದು ನೂರು ಇನ್ನೂರು ರೂಪಾಯಿ ಖರ್ಚು ಮಾಡುವಷ್ಟು ಇದಿಲ್ವಾ ಅಧಿಕಾರ? ನೀನ್ ಹೆಂಡತಿಯಾಗಿ ಏನು ತರಲ್ಲ ಏನಿಲ್ಲ, ಸುಮ್ಮನೆ ಹೋಗತ್ ಕಲ್ತ್ಕ, ಕೊಟ್ಟಿಂತ ನಿನ್ ದುಡ್ಡು. ಏನನ್ನ ಕುಡ್ದು ಬಂದು ಗಲಾಟೆ ಮಾಡಿದ್ರೆ ನಿನ್ ಮುದ್ದೆನೂ ಇಕ್ಕಲ್ಲ. ಹಾ.
ಅಯ್ಯೋ, ಅದನ್ನ ಆಮೇಲೆ ನೋಡೋಣ ಬಿಡು. ಹಾಂ, ಈಗ ನಾನು ಹೋಗ್ತೀನಿ.
ಕುಡ್ತಾನ ಮಗ. ಹಾ, ಕೊನೆಗೂ ಎತ್ಕೊಂಡಿರೋ ದುಡ್ಡುನು ಬಿಡ್ಲಿಲ್ಲ. ಏ ಗಂಗಿ, ನೀನ್ ಯಾಕೆ ಹೇಳಕ್ ಹೋಗಿದೆ ಹೋಟ್ಲಿಗೆ ಹೋಗ್ಯವ್ರೆ ಅಂತ, ತಿಂಬಕ್ ಹೋಟ್ಲಿಗೆ ಹೋಗ್ಯವ್ರೆ ಅಂತನ? ಹ್ಮ್, ಗೊತ್ತೇ ಆಗಲ್ಲ ಕಣೆ. ತಿನ್ನೇನತ್ತೆ, ನೀನೇ ಎತ್ಕೊಂಡಿರೋದಂತ ಮಾವನ್ಗೆ ಅನುಮಾನ ಬಂದೈತಿ. ಹಾ, ನೀನೇ ಎತ್ಕೊಂಡಿರೋದಂತ ಗೊತ್ತೈತಿ, ಇನ್ನೇನು ರಾತ್ರಿ ಹೊತ್ತಾಗ ನೀನೇ ಎತ್ಕೊಂಡಿರ್ತಿ ಅಂತನ ಅವ್ರಿಗೂ ಅನುಮಾನ ಬಂದ್ಮೇಲೆ ಹೇಳ್ದೆ ಅಷ್ಟೇನೆ, ಎಲ್ಗೋ ಹೋಟ್ಲಿಗೆ ಹೋಗವ್ರೆ ತಿನ್ನಕ್ಕೆ ಅಂತಾನ. ಬಿಡು, ಈಗೇನಾಯ್ತು, ನನ್ನ ಮಾತು ಕೇಳಲಿಲ್ಲ, ಮಾವನ್ ಕರೆಸ್ಬೇಡ ಅಂತಂದೆ. ಈಗ ನೋಡು, ಬಿಡು ಹೋಗ್ಲಿ, ಇನ್ನೇನೊಂದು ಎರಡು ದಿವಸ ನಾನು ಸೌಕಾತಿ ಆಗ್ತೀನಲ್ಲ, ಅವಾಗ ನಿಮ್ಮ ಮಾವನೂ ಕುಬೇರ ಆಗ್ತಾನೆ. ಹಾ, ಅವಾಗ ನಾನು ಹೇಳ್ದಂಗೆ ಕೇಳ್ಕೊಂಡಿರ್ತಾನೆ. ಇವಾಗ ಒಂದ್ ಎರಡು ದಿವಸ ಆದ್ರೆ ಈ ಒಂದು ಒಂದೇ ಆಗ್ಬೇಕಾಗಿತ್ತಲ್ಲ ಇಷ್ಟೊತ್ತಿಗೆ, ನಾನು ಸೌಕಾತಿ ಆಗಕ್ಕೆ ಶುರು ಆಗ್ಬೇಕಾಗಿತ್ತು. ಯಾಕೋ ಮಾರಮ್ಮ ತಾಯಿ ಆಶೀರ್ವಾದ ಕೆಲಸ ಮಾಡ್ತಾ ಇತ್ತಾ ಇಲ್ವಾ, ಹೋಗಿ ಇನ್ನೊಂದ್ಸಲ ಕೇಳ್ಕೊಂಬರ್ಬೇಕು. ಅದೇಲಿ ನಡಿಯ ಸಕಮ್ಮ, ನಮ್ಮಂತಕನ ಹೋಗೋಣ. ಬಾ, ನೀನ್ ನಿಮ್ಮಂತಕ್ ಹೋಗು, ನಾನೊಂದ್ ಸ್ವಲ್ಪ ಕೆಲಸ ಐತೆ, ಗುಡಿಯಕ್ ಹೋಗ್ಬತ್ತೀನಿ ಬಾ. ಗುಡಿಯಕ ಯಾಕೆ ಯಾಕೆ ಅಂತ ಹೇಳಲ್ಲ, ಸುಮ್ಮನೆ ಬಾರಜಿ.
ಅಯ್ಯೋ, ನಮ್ಮ ಅತ್ತೆ ಏನಪ್ಪ ಭ್ರಮೇಲ್ ಬದುಕ್ತೈತೆ, ಸಾವ್ಕಾತಿ ಆಗ್ತೀನಿ ಸಾವ್ಕಾತಿ ಆಗ್ತೀನಿ ಅಂತನ. ಯಾರು ಯಾಮರ್ಸಿದ್ರೋ ಏನ್ ಕತ್ತಿಯೋ. ಹಾ, ಮಾರಮ್ ತಾಯಿ ಹೇಳಿದ್ಲು ಮಾರಮ್ ತಾಯಿ ಹೇಳಿದ್ಲು, ಇನ್ನು ಹತ್ತು ದಿವಸದಲ್ಲಿ ಸಾವ್ಕಾತಿ ಆಗ್ತೀಯ ಅಂತನ ಅಂತ ಹೇಳ್ಕೊಂಡು ತಿರ್ಗಾಡ್ತೈತಿ. ಹ್ಮ್ ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.